ಬೇಡವಾ?
ಎರಡು ಲೆಸ್ಸು ಬೇಟ್. 23ಕ್ಕೆ ಎರಡು ಲೆಸ್ಸು 600, 600 ರೂಪಾಯಿ, 605, 610, 615, 620, 625, 630, 635, 640, 645, 650, 655, 660, 665, 670, 675, 675, 675 SMS. 31ಕ್ಕೆ ಎರಡು ಲೆಸ್ಸು ಬೇಟ್. 31ಕ್ಕೆ ಎರಡು ಲೆಸ್ಸು 500, 550, 600, 600 ರೂಪಾಯಿ, 605, 610, 615, 620, 650, 655, 660, 665, 665 ಎಸ್. 50 ರೇಟು. 54, 54ಕ್ಕೆ ಮೂರು ಲೆಸ್ಸು. 54 ಲೆಸ್ಸು ಬೇಟ್. 600, 650, 660, 670, 690, 700, 700 ರೂಪಾಯಿ, 705, 710, 715, 720, 725, 730, 735, 740, 745, 745, 745 AP. 50 ರೂಪಾಯಿ. 25, 25, 25ಕ್ಕೆ ಎರಡು ಲೆಸ್ಸು ಬೇಟ್. 25ಕ್ಕೆ ಎರಡು ಲೆಸ್ಸು ಬೇಟ್. 500, 505, 550, 555, 600, 605, 610, 615, 620, 625, 630, 635, 640, 645, 645, 645 SMS. ಎಂಟಕ್ಕೆ ಒಂದು ಲೆಸ್ಸು ಬೇಟ್. ಎಂಟಕ್ಕೆ ಒಂದು ಲೆಸ್ಸು. 600, 605, 610, 615, 650, 655, 655 SMS. 12ಕ್ಕೆ ಒಂದು ಲೆಸ್ಸು ಬೇಟ್. 50, 550 ಎಸ್.
ಬಾಕಿದ್ದು ಅದು 500 ರೇಟ್ ಆಗಿಲ್ಲ ಅಂದ್ರೆ.
30 ರೇಟ್, 30ಕ್ಕೆ ಎರಡು ಲೆಸ್ಸು ಬೇಟ್.
550.
550, 560, 600, 605, 610, 615, 650, 655, 655, 655 ಎಸ್. 58ಕ್ಕೆ ನಾಲ್ಕು ಲೆಸ್ಸು ಬೇಟ್. 655, 660, 665, 670, 675, 675, 675 SMS. 200, 200 ರೂಪಾಯಿ, 205, 210, 215 ಬರೆಯಪ್ಪ.
ಬರೀ ಮೇಲೆ ಮೇಲೆ.
20 ರೇಟು, 120ಕ್ಕೆ ಎಂಟು ಲೆಸ್ಸು ಬೇಟ್.
ಸರಿ ಅಣ್ಣ, ಇನ್ನು ಆರೋಗ್ಯದಲ್ಲಿದ್ದೀನಿ ಸರ್, ಆಯಿತು.
ಲೆಸ್ಸು ಬೇಟ್.
600 ರೂಪಾಯಿ.
600 ರೂಪಾಯಿ, 600, 605, 610, 615, 620, 625, 630, 635, 640, 645, 650, 655, 655, 660, 665, 670, 675, 680, 685, 685, 685 SMS 550, 665.
ಹಾಂ. 20, 30, 40. 1.5.
36 ಕೇಟಿಗೆ 3 ಕೇಟ್ ಲೆಸ್ಸು ಬೇಟ್.
650, 50.
650, 650, 655, 660, 660, 665, 670, 670, 670, 670 MCS.
60, 70.
300, 300.
ಇಲ್ಲ, ಕ್ಯಾಶ್.
32, 32ಕ್ಕೆ ಎರಡು ಲೆಸ್ಸು ಬೇಟ್.
600 ಬಿಡು.
32ಕ್ಕೆ ಎರಡು ಲೆಸ್ಸು. 600, 605, 610, 610, 615, 620, 620, 620 ಎಸ್. ಐದಕ್ಕೆ ಅರ್ಧ ಲೆಸ್ಸು ಬೇಟ್.
600.
600, 610, 650, 655, 660, 665, 665, 665 ಎಸ್ ಲೆಸ್ಸು ಬೇಟ್.
50. 60.
500 ರೂಪಾಯಿ, 500 ರೂಪಾಯಿ, 500 ರೂಪಾಯಿ.